ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಳಬಾಗಲ್ ರೋಟರಿ ಸೆಂಟ್ರಲ್ ಇಂದ ಮತ್ತು ಬೆಂಗಳೂರು ರೋಟರಿ ಸೆಂಟ್ರಲ್ ಇಂದ ಒಂದು ಸೈಕಲ್ ಒಂದು ಹೋಗೋ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಈ ಪ್ರೋಗ್ರಾಮ್ಗೆ ನಮ್ಮ ಎನ್.ವಡ್ಡಹಳ್ಳಿ ಮಂಡಿ ಮಾಲೀಕರ ಸಂಘದ ಮತ್ತು ಎನ್.ವಡ್ಡಹಳ್ಳಿ ಮಂಡಿ ಮಾಲೀಕರು ಎಲ್ಲರೂ ಸೇರಿ ಒಂದು ಪಲ್ಸ್ ಪೋಲಿಯೋ ಒಂದು ಕಾರ್ಯಕ್ರಮ ಇಲ್ಲಿ ಮಾಡಬೇಕು ಅಂತ ಕೇಳಿದಾಗ, ಇಲ್ಲಿ ಅವರು ಬಂದು ಮಿನಿ ಉಪಹಾರ ಒಂದು ಕೊಟ್ಟು, ಇಲ್ಲಿಂದ ನಾವು ಸ್ವಾಗತ ಕಳ್ಸೋಣ ಅಂತೇಳಿ ನಾವೆಲ್ಲ ಮಂಡಿ ಮಾಲೀಕರು ಮತ್ತು ಇಲ್ಲಿ ನಮ್ಮ ಸದಸ್ಯರು ಸುಮಾರು 15 ಸದಸ್ಯರು ಸರ್, ಮಂಡಿ ಮಾಲೀಕರು ಎಲ್ಲರೂ ಸೇರಿ ಇವತ್ತಿನ ದಿನ ಒಂದು ಪಲ್ಸ್ ಪೋಲಿಯೋವನ್ನು ಅರಿವು ಮೂಡಿಸೋಕೆ ರೈತ ಬಾಂಧವರು ಮತ್ತು ಮಂಡಿ ಮಾಲೀಕರು ಮತ್ತು ಕಾರ್ಮಿಕರು ಇಷ್ಟು ಇಲ್ಲಿ ಜನರಿರ್ತಾರೆ. ಅವ್ರಿಗೆ ಒಂದು ನಮ್ಮ DG Sridhar sir ಅವರು ಬಂದು ಒಂದು ಅವರಿಂದ ಒಂದು ಮಾರ್ಗ ಒಂದು ಯಾವ ತರ ಒಂದು ಪಲ್ಸ್ ಪೋಲಿಯೋನ ಇದು ಮಾಡ್ಬೇಕು ಅಂತೇಳಿ ನಮ್ಗೆ ತಿಳಿಸ್ಕೊಡ್ತಾರೆ. ಅದಕ್ಕೆ ಒಂದು ಉದಾಹರಣೆಗೆ ರಾತ್ರಿ ನಾವು ಇದ್ರಲ್ಲಿ ನೋಡಿದ್ವು, ಮಂಡ್ಯ ರಾಜಣ್ಣ ಅಂತ ಅವರು ಮಾತುಗಳು ಹೇಳ್ತಾ ಇದ್ರೆ ನಿಜವಾಗ್ಲೂ ಎಲ್ಲಾ ಮಗುಗೂ ಪಲ್ಸ್ ಹಾಕ್ಬೇಕು, ನಾವು ಜಾಗ್ರತೆಯನ್ನ ನೋಡ್ಕೋಬೇಕು ಅಂತ ಅವರು ಹೇಳಿದ್ರು. ಅಂತ ತರ ಇವರು ಇವತ್ತು ಪದ್ಮಭೂಷಣ ಒಂದು ಅವಾರ್ಡ್ ಬಂದಿದೆ ಅವ್ರಿಗೆ. ಅವರು ಅಂತವರು ನಮ್ಗೆ ಒಂದು ಎಲ್ಲಾ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಇಂಥ ಒಂದು ಪಲ್ಸ್ ಪೋಲಿಯೋನ ತಪ್ಪದೆ ಎಲ್ಲರೂ ಉಪಯೋಗಿಸ್ಬೇಕು, ಮಕ್ಕಳಿಗೆ ಹಾಕ್ಸ್ಬೇಕು. ಯಾವುದೇ ಒಂದು ತೊಂದರೆ ಆಗದೆ ಯಾವತ್ತು ನಮ್ಮ ಅದೇ ಬೇರೆ ಒಂದು ಕಾಯಿಲೆಗಿನ್ನ ಹೆಚ್ಚಿನ ಕಾಯಿಲೆ ಅಂತ, ಯಾಕಂದ್ರೆ ಚಿಕ್ಕ ಮಗು ಗೊತ್ತಾಗೋದಿಲ್ಲ ಅನ್ನೋದಕ್ಕೆ ನಾವು ಹಾಕ್ಸ್ಕೊಂಡು ಒಳ್ಳೇದಾಗತ್ತೆ ಅಂತ ಮಾಡ್ಕೋಬೇಕು ಅಂತೇಳಿ ಇವತ್ತು ಎಲ್ಲರೂ ನಮ್ಮ ಮಂಡಿ ಮಾಲೀಕರು ಸಾಥ್ ಕೊಟ್ಟು, ಇಂಥ ನಮ್ಮ ರೋಟರಿ ಮುಳಬಾಗಲ್ ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ರವೀಂದ್ರ ಸರ್ ಅವರು ಮತ್ತು ಎಲ್ಲರೂ ಬಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋದಕ್ಕೆ ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ.